ಒಂದು ಕಡೆ ಬಿಸಿಲ ಬೇಗೆ ಜಾಸ್ತಿ ಆಗ್ತಾ ಇದೆ, ಇದರ ಜೊತೆ ಜೊತೆಗೆ ವಿದ್ಯುತ್ ದರ ಏರಿಕೆಯ ಶಾಕ್ ಜನರಿಗೆ. ಏಪ್ರಿಲ್ ಒಂದರಿಂದ ಮತ್ತೆ ವಿದ್ಯುತ್ ದರ ಏರಿಕೆ ಆಗ್ತಾ ಇದೆ. ಏಪ್ರಿಲ್ ಒಂದೇ ತಿಂಗಳಿನಲ್ಲಿ ಎರಡು ಬಾರಿ ವಿದ್ಯುತ್ ದರ ಹೆಚ್ಚಳ ಆಗಿರುವಂಥದ್ದು. ಬೆಸ್ಕಾಂ, ಮೆಸ್ಕಾಂ, ಚೆಸ್ಕಾಂ, ಜೆಸ್ಕಾಂ ಸೇರಿದ ಹಾಗೆ ಐದು ಕಂಪನಿಗಳ ಪ್ರಸ್ತಾಪ ಆಯಿತು. ಪ್ರತಿ ಯೂನಿಟ್ಗೆ ಒಂದು ರೂಪಾಯಿಯಿಂದ ಒಂದೂವರೆ ರೂಪಾಯಿವರೆಗೂ ಹೆಚ್ಚಿಸಬೇಕು ಅನ್ನುವಂತಹ ಪ್ರಸ್ತಾವನೆ ಇತ್ತು. ಆರ್ಥಿಕ ಸಂಕಷ್ಟದ ನೆಪವೊಡ್ಡಿ ದರ ಏರಿಕೆಗೆ ಈಗ ಎಸ್ಕಾಂಗಳು ಬೇಡಿಕೆ ಇಟ್ಟಿರುವಂಥದ್ದು. ಕಳೆದ ವರ್ಷ ವಿದ್ಯುತ್ ದರ ಇಳಿಕೆ ಮಾಡಿದ್ದಂತಹ ಕೆಇಆರ್ಸಿ ಈ ಬಾರಿ ವಿದ್ಯುತ್ ದರ ಏರಿಕೆ ಅನಿವಾರ್ಯ ಅಂತ ಎಸ್ಕಾಂಗಳು ಹೇಳ್ತಾ ಇದೆ. ಏಪ್ರಿಲ್ನಿಂದಲೇ ವಿದ್ಯುತ್ ದರ ಹೆಚ್ಚಳ ಆಗುತ್ತೆ.
ಈಗ ಬೇಸಿಗೆ ಕಾಲ ಹೋದ ವರ್ಷ ಕಂಪೇರ್ ಮಾಡಿದ್ರೆ ಈಗ ಇನ್ನೂ ಹೀಟ್ ಜಾಸ್ತಿ ಇದೆ. ಸೊ ತುಂಬ ಫ್ಯಾನ್ಸು ಅದು ಇದು ಯೂಸ್ ಮಾಡ್ತೀವಿ. ಸೊ ಆಬ್ವಿಯಸ್ಲಿ ಕರೆಂಟ್ ಬಿಲ್ ಇನ್ನೂ ಜಾಸ್ತಿ ಆಗುತ್ತೆ. ಅದರಲ್ಲಿ ಇವ್ರು ಇನ್ನೂ ಡಬಲ್ ಮಾಡಿದ್ರೆ ಇನ್ನೂ ಜಾಸ್ತಿ ಆಗುತ್ತೆ. ಸೊ ಅದು ನಮಗೆ ಈಗ ಎಫೆಕ್ಟ್ ಬೀಳಲ್ಲ, ಯಾಕಂದ್ರೆ ಈಗ ಕರೆಂಟ್ ಬಿಲ್ ಏನಾದರೂ ಫ್ರೀ ಇರ್ಬೋದು, ಬಟ್ ನೆಕ್ಸ್ಟ್ ಅದು ಜಾಸ್ತಿ ಆತಂದ್ರೆ ತುಂಬ ಕಷ್ಟ ಆಗುತ್ತೆ ಸರ್. ನಾವು ಇದಕ್ಕೆ ಒಪ್ಕೊಳ್ಳಲ್ಲ.
ಮಾಡ್ಲಿ ಬಿಡಿ, ಅದೇ ತಾನೇ ಅವ್ರ ಕೆಲಸ. ಒಳ್ಳೇದಂತೂ ಮಾಡೋದಿಲ್ಲ, ಈ ಥರದ್ದು ಮಾಡ್ತಾ ಇರ್ತಾರೆ. ಜನಸಾಮಾನ್ಯರಿಗೆ, ಬಡಬಲ್ಲರಿಗೆ ಮತ್ತೆ ಜ ಯಾರು ಅಂಡರ್ ಪ್ರಿವಿಲೇಜ್ ಪೀಪಲ್ ಇರ್ತಾರೆ ನೋಡಿ, ಅವ್ರು ಬದುಕಕ್ಕೆ ಆಗ್ಬಾರ್ದು, ಅವ್ರು ಹೋಗ್ಬೇಕು, ಸಾಯ್ಬೇಕು, ಆ ಥರ ಪರಿಸ್ಥಿತಿ ತಂದಿದ್ದಾರೆ.
ಈಗ ಬಾಡಿಗೆ ಕಟ್ಟೋದಲ್ಲದೆ ನಾವು ಒಂದು ಇವಾಗ ಮಿಡ್ಲ್ ಕ್ಲಾಸ್ ಪೀಪಲ್ಲು ಬಾಡಿಗೆ ಕಟ್ಟೋದ್ರ ಜೊತೆಗೆ ಈಗ ಒಂದು ಕರೆಂಟ್ ಬಿಲ್ಲು ಈ ಥರ ಹೆಚ್ಚಿಗೆ ಮಾಡ್ತಾ ಹೋದಾಗ ಅರ್ಧ ಬಾಡಿಗೆ ಥರನೇ ಆಗ್ತಾ ಇದೆ. ಈಗ ಸೆಕೆಗಾಲ ಬಂತು, ಫ್ಯಾನ್ ಓಡಿಸ್ಬೇಕು ನಾವು, ಸೆಕೆಗೆ ಹಾಕ್ಕೊಂಡ್ರೆ ಈಗ ಇನ್ನೂ ಹೆಚ್ಚಿಗೆ ಕಟ್ಟೋಂಗೆ ಆಗ್ಬಿಟ್ಟಿದೆ. ಈಗ ಅಷ್ಟು ತೊಂದರೆ ಮಾಡ್ಕೊಳ್ತಾ ಇದ್ರೆ ಈಗ ನಾವು ಸಂತೋಷ ಪಡೋದು, ಇದನ್ನು ನಾವು ದುಃಖ ಪಡೋಂಗೆ ಮಾಡಿಕೊಂಡು ಈ ಎಲ್ಲ ಅನುಕೂಲಗಳನ್ನು ಈಗ ಅವ್ಯವಸ್ಥೆ ಮಾಡ್ತಾ ಇದ್ದಾರೆ.
ಮೂವತ್ತಾರು ಪೈಸಾ ಮಾಡಿರೋದು ಅದು ಜಾಸ್ತಿ ಆಯಿತು. ಮೆಟ್ರೋದು ರೇಟ್ ಜಾಸ್ತಿ ಮಾಡಿರೋದು ಅದು ಜಾಸ್ತಿ ಆಯಿತು. ಮತ್ತು ನೀರಿನ ಬಾಟ್ಲ ಮೇಲೆ ಒಂದು ಪೈಸಾ ಎರಡು ಪೈಸಾ ಡೆಪ್ಯೂಟಿ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ರು. ನಿಜವಾಗ್ಲೂ ಇದು ಗಾಯದ ಮೇಲೆ ಬರೆ ಬಿದ್ದಂಗೆ, ಗಾಯದ ಮೇಲೆ ಬರೆ ಬಿದ್ದಂಗೆ ಇವತ್ತು ಗಾಯದ ಮೇಲೆ ಬರೆ ಬಿದ್ದಂಗೆ ಸರ್ಕಾರ ಇವತ್ತು ಹೆಚ್ಚಾಗಿ ಏನು ಮೂವತ್ತಾರು ಪೈಸಾ ಮಾಡಿದ್ದಾರೆ, ಅದನ್ನು ಖಂಡಿತವಾಗ್ಲೂ ಕಡಿಮೆ ಮಾಡಲಿ, ಒಂದು ಹತ್ತು ಪೈಸಾ ಹದಿನೈದು ಪೈಸಾ ಮಾಡಲಿ, ನಾವು ಸ್ವಾಗತಿಸ್ತೀವಿ. ಇವತ್ತು ಫ್ರೀ ಯೋಜನೆಗಳೆಲ್ಲ ಮಾಡಿ ಇವತ್ತು ಬಡ ಜನರ ಮೇಲೆ ಗಾಯದ ಮೇಲೆ ಬರೆ ಎಳ್ದಂಗೆ ಆಗ್ತಾ ಇದೆಮ್ಮ. ನಿಜವಾಗ್ಲೂ ಇದನ್ನು ನಾವು ಖಂಡಿಸ್ತೀವಿ.